वहां बेंगलोर रामनगर जिला में तेरहवा ज्योति का मैंने उनका प्रदक्षिणा करके।
ಗುರುಗಳೇ, ಯಾರೋ ಒಬ್ಬರು ಅಘೋರಿಗಳು ಬಂದವರೆ ಉತ್ತರ ಭಾರತದಿಂದ, ಅವರು ನಿಮ್ಮ shiva ದೇವಸ್ಥಾನವನ್ನು ದರ್ಶನ ಮಾಡಬೇಕು ಅಂತಾರೆ. ನಂಗೆ ಆಶ್ಚರ್ಯ.
ಮೈಸೂರು ಮಹಾರಾಜರು ಕೂಡ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಯಿತು, ಅದ್ರ ಬಗ್ಗೆ ತಿಳಿಸ್ಬೋದಾ?
ಖಂಡಿತ ನರ್ಮದಾ ನದಿ ತೀರದ ಒಂದು ಶಿವಲಿಂಗ ಸಿಕ್ಕಿದೆ, ನಾವು ಏನು ಮಾಡಬೇಕು ಅಂತಾರೆ. ಆ ಲಿಂಗವಾದ ಬಾಕ್ಸನ್ನ ನಾವು ಓಪನ್ ಮಾಡ್ತೇವೆ.
ಹ್ಞೂ ಹ್ಞೂ
ಓಪನ್ ಮಾಡಿದ ದಿನ ಬೃಹತ್ತಾದ ಒಂದು ಸಿಡಿಲು, ಆ ಮಳೆ ಗಾಳಿ, ನಾವು ನರ್ಮದಾ ನದಿನೇ ಬಂದ್ಬಿಡ್ತೇವೆ ಅಂದ್ಕೊಂಡಿವಿ ನಾವು.
ತುಂಬ ಜನ ಆ ಬೂದುಗುಂಬಳಕಾಯಿನಲ್ಲಿ ಒಂದು ಕುಷ್ಮಾಂಡ ಆರತಿಯನ್ನು ಮಾಡ್ತಾ ಇದ್ರು, ಅದ್ರ ವಿಶೇಷ ಏನಿಲ್ಲಿ?
ಹ್ಞೂ,
ಓಕೆ, ಹಾಂ ಹಾಂ ಹಾಂ
ಎರಡು ಕಾಲು ಊತ ಆಗಿರುತ್ತೆ. ಎಲ್ಲ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡ್ತಾರೆ, ಎಲ್ಲೂ ಆಗೋದಿಲ್ಲ. ಸೀದಾ ಇಲ್ಲಿ ಕರ್ಕೊಂಬರ್ತಾರೆ, ಹೋಮ ಕೂರಿಸ್ತಾರೆ. ಮಾರನೇ ದಿನ ಎದ್ದು ಆ ಹುಡುಗಿ ನಡೀತಾಳೆ.
ಓ
ಪ್ರತಿಷ್ಠೆ ಮಾಡಿ ಒಂದು ಎರಡೇ ನಿಮಿಷಕ್ಕೆ ಒಂದು ಕಪ್ಪೆ ಅದೆಲ್ಲಿರುತ್ತೋ ಗೊತ್ತಿಲ್ಲ, ಕಪ್ಪೆ ಬಂದು ಲಿಂಗವನ್ನು ಮೂರು ಪ್ರದಕ್ಷಿಣೆ ಮಾಡುತ್ತೆ.
ಹಾಂ. ಈ ಜ್ಯೋತಿರ್ಲಿಂಗ, ಈ ಕೆಂಪು ಶಿವಲಿಂಗ ಇಲ್ಲಿಗೆ ಬಂದಂಥ ಬಗೆಯನ್ನ ಪ್ರತಿಯೊಂದು ಕಥೆಯನ್ನು ತಿಳಿತಾ ಹೋಗೋಣ. ಬನ್ನಿ ನಮ್ಮ ಜೊತೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕದ ಏಕೈಕ ಕೆಂಪು ಶಿವಲಿಂಗ, ಇದನ್ನ ಹದಿಮೂರನೇ ಜ್ಯೋತಿರ್ಲಿಂಗ ಅಂತ ಕೂಡ ಹೇಳಲಾಗತ್ತೆ. ಅದ್ರ ಕಥೆನೆಲ್ಲ ಹೇಳ್ತಾ ಹೋಗ್ತೀನಿ. ಇದನ್ನ ವರದರಾಜೇಶ್ವರ ಅಂತ ಹೇಳಿ ಹೇಳ್ತೀವಿ. ಇದಿರೋದು ನಮ್ಮ ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆ ಬರುತ್ತೆ ಗುರು.
ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ ವಂಡರ್ಲಾ ಇಂದ ಕೇವಲ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿದೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಶಿವಲಿಂಗ. ನೀವು ಶಿವಲಿಂಗ ನೋಡ್ತಾ ಇದ್ರೆ ನಿಮಗೆ ಒಂದು ಪಾಸಿಟಿವ್ ವೈಬ್ನೆಸ್ ವೈಬ್ಸ್ ಫೀಲ್ ಆಗತ್ತೆ. ಆ ಥರ ಇರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಂದಂಥವರಿಗೆ ಆರೋಗ್ಯದ ಸಮಸ್ಯೆಗಳು, ಬೇರೆ ಬೇರೆ ಥರ ಈ ನೆಗೆಟಿವ್ ಎನರ್ಜಿ ಪ್ರತಿಯೊಂದು ದೂರ ಆಗತ್ತೆ. ನನಗಿಲ್ಲಿ ಬಹಳ ವಿಶೇಷ ಅನ್ನಿಸ್ತಾ ಇರೋದು, ನನ್ನ ಈ ಎಪಿಸೋಡ್ನಲ್ಲಿ ತೋರಿಸ್ತಾ ಇರೋದು ಶಿವಲಿಂಗನ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾವುದು ಜ್ಯೋತಿರ್ಲಿಂಗ ಇಲ್ಲ ಅಂತ ಅನ್ಕೊಂಡು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕರ್ನಾಟಕದಲ್ಲಿ ಯಾವುದೂ ಇಲ್ಲ, ಇದು ಹದಿಮೂರನೇ ಜ್ಯೋತಿರ್ಲಿಂಗ ಆಗತ್ತೆ ಅಂತ ಹೇಳಿ ಒಬ್ರು ಸಾಧುಗಳು ಸಾಧುಗಳು ಅಂತ ಹೇಳಿದ್ರೆ ಮಾಮೂಲಿ ಸಾಧುಗಳಲ್ಲ, ಅವ್ರನ್ನ ಅಘೋರಿಗಳು.
ಯಾವುದೂ ಇಲ್ಲ, ಖಂಡಿತ ಇಲ್ಲ. ಅಗೋರಿ
ಆ ವಿಡಿಯೋ ಕೂಡ ನಾನು ತೋರಿಸ್ತೇನೆ. ಅಘೋರಿಗಳು ಬಂದು ರಾತ್ರೋರಾತ್ರಿ ಬಂದು ಇದನ್ನ ಹೇಳ್ತಾರೆ, ಇದು ಹದಿಮೂರನೇ ಜ್ಯೋತಿರ್ಲಿಂಗ ಆಗತ್ತೆ ಇದು ಅಂತ ಹೇಳಿ. ಇದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಸಂಗತಿ. ಬನ್ನಿ, ಈ ಜ್ಯೋತಿರ್ಲಿಂಗ ಇಲ್ಲಿ ಬಂದು ನೆಲೆಗೊಂಡಿದ್ದು ಹೇಗೆ, ನರ್ಮದಾ ನದಿನಲ್ಲಿ ಸಿಕ್ಕಿದಂಥ ಜ್ಯೋತಿರ್ಲಿಂಗ ಕರ್ನಾಟಕಕ್ಕೆ ಬರಬೇಕಾದ್ರೆ ಏನೋ ಒಂದು ಒಂದು ಶಕ್ತಿ ಇರಬೇಕು. ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ಇದನ್ನೆಲ್ಲ ತಿಳಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker. ಹಾಗೆ ಹಾಗೆ ಸ್ನೇಹಿತರೆ, ನಮ್ಮ ಜೊತೆ ಇದ್ದಾರೆ ಕ್ಷೇತ್ರದ ಸಂಸ್ಥಾಪಕರು, ಖ್ಯಾತ ಜ್ಯೋತಿಷಿಗಳು ಆದಂಥ ಗುರುನಾರಾಯಣವರು. ಗುರುಗಳೇ ನಮಸ್ಕಾರ. ಹಾಗೆ ನೀವು ಇಲ್ಲಿ ಜಾಗಕ್ಕೆ ಬರಬೇಕಾದ್ರೆ ಲ್ಯಾಂಡ್ ಮಾರ್ಕ್ ಬಂದು ವಂಡರ್ಲಾ, ಬಿಡದಿ ಸಮೀಪ ಇರ್ತಕ್ಕಂಥ ವಂಡರ್ಲಾ. ವಂಡರ್ಲಾ ಇಂದ ಕೇವಲ ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಜಡೇನಹಳ್ಳಿ, ಜಡೇನಹಳ್ಳಿ ಶ್ರೀ ವರದರಾಜೇಶ್ವರನ ದೇವಸ್ಥಾನ. ಬನ್ನಿ ಗುರುಗಳನ್ನ ಮಾತಾಡಿಸ್ತಾ ಈ ಜ್ಯೋತಿರ್ಲಿಂಗ, ಈ ಕೆಂಪು ಶಿವಲಿಂಗ ಇಲ್ಲಿಗೆ ಬಂದಂತ ಬಗೆಯನ್ನ ಪ್ರತಿಯೊಂದು ಕಥೆಯನ್ನ ತಿಳಿತಾ ಹೋಗೋಣ. ಬನ್ನಿ ನಮ್ಮ ಜೊತೆ ಜಾಯ್ನ್ ಆಗಿ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಕರ್ನಾಟಕದ ನನಗೆ ಗೊತ್ತಿರೋ ಪ್ರಕಾರ ಏಕೈಕ ಕೆಂಪು ಜ್ಯೋತಿರ್ಲಿಂಗ, ಕೆಂಪು ಶಿವಲಿಂಗ, ಜ್ಯೋತಿರ್ಲಿಂಗ ಅಂತ ಬಂದ್ಬಿಡ್ತು ನನ್ನ ಬಾಯಲ್ಲಿ.
ಇದು ಜ್ಯೋತಿರ್ಲಿಂಗ ಅಂತ ನಿಮ್ಮ ಬಾಯಲ್ಲೂ ಬಂದಿದೆ.
<laughs> ಓಕೆ, ಕೆಂಪು ಶಿವಲಿಂಗ ಇದು ಯಾವ ಎಷ್ಟು ವರ್ಷ ಆಯಿತು ಪ್ರತಿಷ್ಠಾಪನೆ ಆಗಿ? ಇದು ಬಂದ ಬಗೆ ಹೇಗೆ ಇಲ್ಲಿಗೆ?
ಇದು ಇದು ಪ್ರತಿಷ್ಠಾಪನೆಯಾಗಿ ಮೂರು ವರ್ಷ ಆಗಿದೆ. ವಿದೇಶದಿಂದ ಜನ ಬರ್ತಾ ಇದ್ದಾರೆ, ಹೊರ ರಾಜ್ಯಗಳಿಂದ ಜನ ಬರ್ತಾ ಇದ್ದಾರೆ, ಹೊರ ಖಂಡಿತ ಬರ್ತಾ ಇದ್ದಾರೆ.
ಓಕೆ ಓಕೆ, ಬರ್ತಾರೆ, ಹುಡ್ಕೊಂಡು ಬರ್ತಾರೆ. ಹ್ಞೂ ಹ್ಞೂ ಹ್ಞೂ
ಲಂಡನ್ನಿಂದ ಬಂದಿದ್ದಾರೆ, ದುಬೈಯಿಂದ ಬಂದಿದ್ದಾರೆ, ಅಬುಧಾಬಿಯಿಂದ ಬಂದಿದ್ದಾರೆ.
ಅಂದರೆ ಅಲ್ಲಿವರೆಗೂ ಮುಟ್ಟಿದೆ.
ಇದು ಈತನ ಶಕ್ತಿ ಅಲ್ಲಿವರೆಗೂ ಮುಟ್ಟಿದೆ.
ಹಾಂ ಹಾಂ
ಇಲ್ಲಿ ಒಂದು ಶಿವಲಿಂಗ ನಾವು ಪ್ರತಿಷ್ಠಾಪನೆ ಮಾಡಬೇಕಿದ್ರೆ ನಮಗೆ ಇಲ್ಲಿ ಏನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ನಮ್ಗೆ ಊಹೆಯೂ ಇಲ್ಲ, ಅಥವಾ ಇಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅನ್ನೋದನ್ನು ಖಂಡಿತ ಅಂದ್ಕೊಂಡಿರಲಿಲ್ಲ.
ಹಾಂ ಹಾಂ ಓಕೆ.
ಇಲ್ಲಿ ಅಚಾನಕ್ ಆಗಿರುವಂಥದ್ದು. ಇಲ್ಲಿ ಸರ್ಪ ಸಂಚಾರ ಆಗ್ತಾ ಇರೋದು, ನಾನು ಮೂಲತಃ ಜ್ಯೋತಿಷಿ ಆಗಿರೋದ್ರಿಂದ ಇಲ್ಲಿ ಏನಕ್ಕೆ ಸರ್ಪ ಸಂಚಾರ ಆಗ್ತಾ ಇದೆ ಅಂತ ಹೇಳಿ ನಾನು ನನ್ನ ಪೂಜೆಯಲ್ಲಿ ನೋಡಿದಾಗ ಒಬ್ಬರು ಗಡ್ಡಧಾರಿ ಮುನಿಗಳು ಕಾಣಿಸ್ಕೊತಾರೆ.
ಓಕೆ. ಹಾಂ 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 ಹಾಂ
ಕಾಣಿಸ್ಕೊಂಡು ಇಲ್ಲೊಂದು ಲಿಂಗವನ್ನು ನೀನು ಪ್ರತಿಷ್ಠಾಪನೆ ಮಾಡು, ನಾವೆಲ್ಲ ಸೇರಿ ಇಲ್ಲಿ ಒಂದು ಜನಕ್ಕೆ ಬರುವಂಥ ಜನಕ್ಕೆ ಒಳ್ಳೇದು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ನನಗೆ ಪ್ರೇರೇಪಣೆ ಆಯಿತು. ನಾನೇನೋ ಮುನಿಗಳು ಬಂದರು ಹೋದರು ಅಂದ್ಕೊಂಡು ನಾನು ಸುಮ್ಮನೆ ಆದೆ.
ಓಕೆ.
ಕೇವಲ ಮೂರೇ ದಿನಕ್ಕೆ ಉತ್ತರ ಭಾರತದಿಂದ ಒಬ್ಬರನ್ನ ಕರೆಯನ್ನು ಮಾಡ್ತಾರೆ.
ಓಕೆ.
ಕರೆಯನ್ನು ಮಾಡಿ, ಗುರುಗಳೇ, ನರ್ಮದಾ ನದಿ ತೀರದ ಒಂದು ಶಿವಲಿಂಗ ಸಿಕ್ಕಿದೆ, ನಾವು ಏನು ಮಾಡಬೇಕು ಅಂತಾರೆ.
ಹಾಂ ಹಾಂ
ನಾನು ಒಂದು ನಿಮಿಷ ತಡ ಮಾಡಲಿಲ್ಲ. ನಂಗೆ ಹೇಗೋ ಮುನಿಗಳು ಹೇಳಿದರು, ಇಲ್ಲ ನೀವು ಕಳಿಸ್ಕೊಡಿ ಇಲ್ಲಿಗೆ ಅಂತ ಹೇಳಿದ್ವಿ. ಆ ಲಿಂಗನೂ ಕಳಿಸ್ಕೊಟ್ರು ಇಲ್ಲಿಗೆ. ಅಲ್ಲಿಂದ ಇಲ್ಲಿ ನಾವು ತರಿಸ್ಕೊಂಡ್ವಿ. ತರಿಸ್ಕೊಂಡು ನಾವು ಇಲ್ಲಿ ದೇವಸ್ಥಾನವನ್ನು ಕೇವಲ ಒಂದು ನಲವತ್ತೈದು ದಿನದಲ್ಲಿ ಒಂದು ದೇವಸ್ಥಾನ ಮಾಡಿದ್ವಿ.
ಓ
ಮಾಡಿ ಆ ಲಿಂಗವಾದ ಬಾಕ್ಸನ್ನು ನಾವು ಓಪನ್ ಮಾಡ್ತೇವೆ.
ಹ್ಞೂ ಹ್ಞೂ
ಓಪನ್ ಮಾಡಿದ ದಿನ ಬೃಹತ್ತಾದ ಒಂದು ಸಿಡಿಲು, ಆ ಮಳೆ ಗಾಳಿ, ನಾವು ನರ್ಮದಾ ನದಿನೇ ಬಂದ್ಬಿಡ್ತೇವೆ ಅಂದ್ಕೊಂಡ್ವಿ ನಾವು.
<laughs> ಅಂದರೆ ಎಲ್ಲಿ ಸಿಡ್ಲು?
ಅಷ್ಟು ಜೋರಾದ ಬಿರುಸಾದ ಈ ಜಾಗದಲ್ಲಿ ಇವತ್ತೇ ನಾವು ಲಿಂಗವನ್ನು ಇಟ್ಟಿದ್ದೀವಿ.
ಈ ಜಾಗದಲ್ಲಿ? ಓಕೆ.
ಆ ಲಿಂಗದ ಹಿಂದೆ ಒಂದು ತೆಂಗಿನ ಮರ ಇತ್ತು.
ಓಕೆ.
ಆ ತೆಂಗಿನ ಮರಕ್ಕೆ ಅವತ್ತು ಸಿಡಿಲು ಹೊಡೆದು ತೆಂಗಿನ ಮರ ಸುಟ್ಟೋಗುತ್ತೆ.
ಹಾಂ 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 ಓಕೆ.
ಅದಾಗಿ ಒಂದು ಹದಿನೈದು ಇಪ್ಪತ್ತು ದಿನದಷ್ಟರಲ್ಲಿ ಮತ್ತೊಂದು ಸಿಡಿಲು ಬರುತ್ತೆ.
ಹಾಂ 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 ಹಾಂ
ದೇವಸ್ಥಾನ ಮುಂದೆ ಒಂದು ಮರ ಇರುತ್ತೆ, ಆ ದೇವಸ್ಥಾನ ಮುಂದೆ ಇರುವಂಥ ಒಂದು ಮರ ಸುಟ್ಟೋಗುತ್ತೆ.
ಅಂದರೆ ಇದ್ರದ್ದು ಏನದು ಸೂಚನೆ ಏನದು?
ಇದು ಅಂದರೆ ನಾನು ಬಂದು ಇಲ್ಲಿ ನೆಲೆಸಿದ್ದೀನಿ, ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಸೂಚನೆ ಆಯಿತು.
ಹಾಂ ಹಾಂ ಹಾಂ, ಒಂದು ಶಕ್ತಿ ಬಂದು ನೆಲೆಸಿರೋದು ಈ ಜಾಗದಲ್ಲಿ.
ಖಂಡಿತ ಖಂಡಿತ.
ಓಕೆ.
ಅಲ್ಲಿದ್ದಂಥ ಮುನಿಗಳು, ನನಗೆ ಕಾಣಿಸಂಥ ಮುನಿಗಳು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅವರು ನನಗೆ ನೋಡಿದ ತಕ್ಷಣ ಬಿಳಿ ಗಡ್ಡಧಾರಿ, ಬಿಳಿ ಪಂಚೆ ಶರ್ಟು, ವಯಸ್ಸಾದಂಥವ್ರು ಒಂದು ಕೋಲ್ ಇಟ್ಕೊಂಡಿದ್ರು.
ಹಾಂ ಹಾಂ
నేను ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದಾಗ ಇವತ್ತು ನೆನ್ಸ್ಕೊಂಡು ಮೈ ಝುಮ್ ಅನ್ಸುತ್ತೆ ಅದು, ಯಾಕಂದರೆ ಅನುಭವ ಆದವ್ರಿಗೆ ಗೊತ್ತಿರುತ್ತೆ.
ಓಕೆ. <laughs> ಅದು ಅನುಭವ ಆದವ್ರಿಗೆ ಗೊತ್ತಿರತ್ತೆ ಅದು. ಹೌದು.
ನಂತರ ಇಲ್ಲಿ ನಾವು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಪ್ರತಿಷ್ಠಾಪನೆ ಮಾಡಿ ಒಂದು ಎರಡೇ ನಿಮಿಷಕ್ಕೆ ಒಂದು ಕಪ್ಪೆ ಅದು ಎಲ್ಲಿರುತ್ತೋ ಗೊತ್ತಿಲ್ಲ, ಕಪ್ಪೆ ಬಂದು ಲಿಂಗವನ್ನು ಮೂರು ಪ್ರದಕ್ಷಿಣೆ ಮಾಡುತ್ತೆ.
ಹಾಂ. ಹೋ,
ಕಪ್ಪೆ ಪ್ರದಕ್ಷಿಣೆ ಮಾಡುವಂಥದ್ದು ನಾವು ಇತಿಹಾಸದಲ್ಲಿ ಎಲ್ಲೂ ಕೇಳಿಲ್ಲ, ನಾವು ನೋಡೂ ಇಲ್ಲ.
ಹೌದು ಹೌದು.
ಅಂತಹ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ.
ಹ್ಞೂ ಹ್ಞೂ
ಮತ್ತು ಅಂತಹ ಒಂದು ಸೌಭಾಗ್ಯ ಈ ಒಂದು ಜಡೇನಹಳ್ಳಿಯಲ್ಲಿ ಈ ಪರಮಾತ್ಮ ಬಂದು ನೆಲೆಸ್ಬೇಕು ಅಂತ ಇತ್ತೇನೋ, ಅವನು ಬಂದು ಇಲ್ಲಿ ನಿಲ್ಸ್ಕೊಂಡಿದ್ದಾನೆ. ಬರುವಂಥ ಭಕ್ತಾದಿಗಳು ಅನೇಕ ಒಳಿತನ್ನು ಮಾಡ್ತಾ ಇದ್ದಾನೆ, ಅನೇಕ ಪವಾಡಗಳು ಈ ಜಾಗದಲ್ಲೇ ಜರುಗ್ತಾ ಇದೆ.
ಗುರುಗಳೇ, ಹಾಗೆ ನನ್ನ ಬಾಯಿನಲ್ಲಿ ಆಗಲೇ ಬಂತು ಜ್ಯೋತಿರ್ಲಿಂಗ ಅಂತ ಹೇಳಿ. ನಾನು ಅದು ಕೇಳ್ಪಟ್ಟಿದ್ದೆ.
ಓಕೆ,
ಒಬ್ಬರು ಅಘೋರಿಗಳು ಬಂದು ಈ ಥರ ಅನೌನ್ಸ್ ಮಾಡಿದ್ದಾರೆ ಹದಿಮೂರನೇ ಜ್ಯೋತಿರ್ಲಿಂಗ ಇದು ಅಂತ ಹೇಳಿ ಅಂತ. ಬರಬೇಕು ಅಂತ ಹೇಳಿ ಭಾಳ ದಿವಸದಿಂದ ಆಸೆ ಇತ್ತು. ಇವತ್ತು ಆ ಟೈಮ್ ಗಳಿಗೆ ಕೂಡ ಬಂದಿದೆ.
ಪ್ರೇರಣೆ ಆಗಿದೆ
ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಖಂಡಿತ. ಅದು ಮೊದಲನೇ ವಾರ್ಷಿಕೋತ್ಸವ ಮಾಡ್ತೀವಿ ಇಲ್ಲಿ. ಮಾರನೇ ದಿನ ಅಮಾವಾಸ್ಯೆ ಇರುತ್ತೆ.
ಹಾಂ
ಅಮಾವಾಸ್ಯೆ ದಿನ ರಾತ್ರಿ ಒಂದು ಒಂದೂವರೆಯಲ್ಲಿ ಒಬ್ಬರನ್ನು ಕರೆಯನ್ನು ಮಾಡ್ತಾರೆ.
ಹಾಂ ಹಾಂ
ಗುರುಗಳೇ, ಯಾರೋ ಒಬ್ಬರು ಅಘೋರಿಗಳು ಬಂದವರೇ ಉತ್ತರ ಭಾರತದಿಂದ, ಅವರು ನಿಮ್ಮ shiva ದೇವಸ್ಥಾನವನ್ನು ದರ್ಶನ ಮಾಡಬೇಕು ಅಂತಾರೆ. ನಂಗೆ ಆಶ್ಚರ್ಯ ಆಗುತ್ತೆ. ಒಂದೂವರೆ ರಾತ್ರಿ.
ಅಂದರೆ ಅವರಾಗ ಅವರೇ ಹುಡ್ಕೊಂಡು ಬಂದಿರೋದು.
ಹೌದು, ಅವರಾಗ ಅವ್ರು ಬಂದಿರುವಂಥದ್ದು.
ಪರಮಾತ್ಮನ ಶಕ್ತಿ, ಅವ್ರು ಶಿವನ ಪೂಜೆ ಮಾಡುವಂಥವ್ರು ಆರಾಧಕರು.
ಖಂಡಿತ ನೀವು ಅವ್ರನ್ನ ನೋಡಬೇಕು. ಮೈ ತುಂಬ ರುದ್ರಾಕ್ಷಿ, ಆ ಗಡ್ಡದಾರೆ, ಅವ್ರು ಬಾರಿಸಂಥ ಡಮರುಗ ಸದ್ದಿದೆಯಲ್ಲ, ನಾವು ಸಾಕ್ಷಾತ್ ಪರಮೇಶ್ವರನಲ್ಲಿ ಬಂದ್ಬಿಟ್ಟೇನೋ ಅಂದ್ಕೊಂಡ್ವಿ.
ಹಾಂ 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 ಅದೆಲ್ಲ ಕ್ಲಿಪ್ಸ್ ಎಲ್ಲ ಸಿಗ್ಬೋದಾ ನನಗೆ?
ಖಂಡಿತ ಕಳಿಸ್ತೀನಿ.
ಓಕೆ. ಹಾಂ
ಅದೆಲ್ಲ ನೀವು ನೋಡಿದ್ರೆ ನಿಜಕ್ಕೂ ರೋಮಾಂಚನ ಆಗುತ್ತೆ.
ಹಾಂ ಹಾಂ
ಅವ್ರು ಬಂದು ಶಿವಲಿಂಗವನ್ನು ಒಂದು ಮೂರು ಪ್ರದಕ್ಷಿಣೆ ಮಾಡ್ತಾರೆ. ಮಾಡಿಬಿಟ್ಟು ಇದು ಮುಂದಿನ ದಿನಗಳಲ್ಲಿ ಹದಿಮೂರನೇ ಜ್ಯೋತಿರ್ಲಿಂಗ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ
ನಮಗೂ ಆಶ್ಚರ್ಯ ಆಗುತ್ತೆ. ನಾವು ಪ್ರಶ್ನೆಯನ್ನು ಕೇಳ್ತೀವಿ, ನೀವು ಹೆಂಗೆ ಜ್ಯೋತಿರ್ಲಿಂಗ ಇದು ಅಂತೀರ?
ಓಕೆ.
ಇಲ್ಲ, ಆಲ್ರೆಡಿ ಆಗೋಗಿದೆ ಇದು ಅಂತಾರೆ.
ಹಾಂ ಹಾಂ <laughs> ಹೌದು.
ನನಗೆ ನಿಜಕ್ಕೂ ನಾವಿಲ್ಲಿ ನೆರೆದಿರೋರಿಗೆ ಆಶ್ಚರ್ಯ ಆಗೋಯ್ತು ಅವತ್ತು. ಅಂಥ ಒಂದು ಪವಾಡಗಳಲ್ಲಿ ಜರುಗಿದೆ. ಹಿಂದಿನ ಶಿವರಾತ್ರಿಯ ದಿನ ಒಬ್ಬರು ನಾಗಸಾಧುಗಳು ಬರ್ತಾರೆ.
ಹ್ಞೂ ಹ್ಞೂ
ಅವರು ಮೈಸೂರಲ್ಲಿ ಹೋಗ್ತಾ ಇರ್ತಾರೆ Bengaluru ಕಡೆಗೆ. ಅವ್ರು ಯಾರನ್ನ ಅಲ್ಲಿ ಕೇಳ್ತಾರಂತೆ, ಇಲ್ಲಿ ಒಂದು shiva ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಇದೆಯಲ್ಲ ಯಾವುದು ಅಂತ. ಅಲ್ಲಿರೋರು ಅವ್ರಿಗೆ ಗೊತ್ತಿರೋದಿಲ್ಲ, ಹೇಳಿರೋದಿಲ್ಲ. ಆದರೂ ಅವ್ರು ಹುಡ್ಕೊಂಡ್ಬರ್ತಾರೆ ಇಲ್ಲಿ ನಾಗಸಾಧುಗಳು.
ಹ್ಞೂ ಹ್ಞೂ
ಅವರು ನಗ್ನವಾಗಿರ್ತಾರೆ ನಾಗಸಾಧುಗಳು.
ಹ್ಞೂ ಹ್ಞೂ
ಬಂದು ಶಿವಲಿಂಗವನ್ನು ನೋಡಿ ಅವರು ಒಂದು ಮಾತನ್ನು ಹೇಳ್ತಾರೆ, ಇದು ಮುಂದೊಂದು ದಿನ ವಿಶ್ವಪ್ರಸಿದ್ಧಿ ಲಿಂಗ ಆಗುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಅವೆಲ್ಲ ನಮಗೆ ಆಶ್ಚರ್ಯ ತಂದುಕೊಡುತ್ತೆ ಒಂದು ಸ್ಥಳದಲ್ಲಿ.
ಹಾಗೆ
ವರದರಾಜೇಶ್ವರನಾಗಿ ಮೆರಿತಾ ಇದ್ದಾನೆ ಇವತ್ತು. ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ನಾವು ವರದರಾಜ ಅಂತ ಹೇಳಿದ ತಕ್ಷಣ ವಿಷ್ಣು ದೇವಸ್ಥಾನ ಅನ್ಕೊಂತೀವಿ ಅಂತಾರೆ.
ಹೌದು ಹೌದು.
ಆದರೆ ಇಲ್ಲಿ ವರದರಾಜೇಶ್ವರನಾಗಿ ಶೀಘ್ರ ವರಪ್ರದಾಯಕನಾಗಿ ಇಲ್ಲಿ ಬಂದಂಥ ಎಷ್ಟೋ ಜನ ನಾವು ಜನಕ್ಕೆ ಕೇಳ್ಬೋದು. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಯಲ್ಲಿ ಸಹಸ್ರ ಜನ ಸೇರ್ತಾರೆ. ಅವರ ಒಂದು ಒಂದೊಂದು ಅನುಭವವನ್ನು ಕೇಳಿದಾಗ ನಂಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಒಬ್ಬನ ಪ್ರಾರಂಭದಲ್ಲಿ ಒಂದು ಇಲ್ಲಿ ಹೋಮವನ್ನು ಮಾಡುವಾಗ ಪ್ರತ್ಯಂಗಿರ ಹೋಮವನ್ನು ಮಾಡ್ತೀವಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ. ಆ ಮಾಡುವಂಥ ಸಮಯದಲ್ಲಿ ಒಬ್ಬ ಆಕೆನ ಗಂಡ ಮತ್ತು ಅತ್ತೆ ಇಬ್ಬರೂ ಒಂದು ಸುಮಾರು ಒಂದು ಅಡಿ ಅಷ್ಟು ದಪ್ಪ ಆಗಿರುತ್ತೆ ಕಾಲು, ಅವ್ರ ಪಾದ ಎಲ್ಲ ಎರಡು ಕಾಲು ಊತ ಆಗಿರುತ್ತೆ.
ಓಕೆ.
ಎಲ್ಲ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡ್ತಾರೆ, ಎಲ್ಲೂ ಆಗೋದಿಲ್ಲ.
ಹಾಂ ಹಾಂ ಹಾಂ
ಸೀದಾ ಇಲ್ಲಿ ಕರ್ಕೊಂಬರ್ತಾರೆ, ಹೋಮ ಕೂರಿಸ್ತಾರೆ. ಮಾರನೇ ದಿನ ಎದ್ದು ಆ ಹುಡುಗಿ ನಡೀತಾಳೆ.
ಓ
ಮಾರನೇ ದಿನ ಆ ಊತ ಪೂರ್ತಿ ನಿವಾರಣೆ ಆಗಿರುತ್ತೆ.
ಓಕೆ,
ಇವು ನಿಜಕ್ಕೂ ನಮಗೆಲ್ಲ ಈ ಥರ ಆಶ್ಚರ್ಯ, ಈ ಥರ ಆಶ್ಚರ್ಯಗಳು ತುಂಬ ಆಗಿದೆ.
ಕೇಳಿದ್ದೀನಿ ತುಂಬ ಆರೋಗ್ಯ ಸಮಸ್ಯೆಗಳು ತುಂಬ ನಿವಾರಣೆ ಆಗತ್ತೆ ಇಲ್ಲಿ ಕ್ಷೇತ್ರದಲ್ಲಿ ಅಂತ ಹೇಳಿ ತುಂಬ ಕೇಳ್ಪಟ್ಟಿದ್ದೀನಿ.
ಖಂಡಿತ. ಒಬ್ಬರಿಗೆ ನಾಲ್ಕು ಸಲ ಕಣ್ಣು ಕಣ್ಣಿನ ಸರ್ಜರಿ ಆಯಿತು.
ಓಕೆ
ಅವ್ರಿಗೆ ಕಣ್ಣು ಲೆಫ್ಟ್ I ಪೂರ್ತಿ ಹೊಟ್ಟೋಗಿತ್ತು.
ಓಕೆ
ಅವ್ರು ಬಂದು ಇಲ್ಲಿ ಹೋಮಕ್ಕೆ ಕೂತ್ಕೊತಾರೆ.
ಹ್ಞೂ ಹ್ಞೂ
ಮೂರೇ ಹೋಮಕ್ಕೆ ಕೂತಾಗ ಗುರುಗಳೇ ನಂಗೆ ಪೂರ್ತಿ ಕಣ್ಣು ಕಾಣಿಸ್ತಾ ಇದೆ ಇವತ್ತು ಅಂತಾರೆ.
ಹ್ಞೂ ಹ್ಞೂ
ನಿಜಕ್ಕೂ ಅವೆಲ್ಲ ಆಶ್ಚರ್ಯ ಆಗುತ್ತೆ.
ಹೌದು.
ಇಂತಹ ಒಂದು ಕ್ಷೇತ್ರ ಇದಾಗ್ತಾ ಇದೆ, ಮತ್ತು ಈ ಜನರನ್ನ ಆಕರ್ಷಣೆ ಮಾಡ್ತಾ ಇರೋದಿದೆಯಲ್ಲ, ನಮಗೂ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ.
ಹಾಗೆ ಗುರುಗಳೇ, ನಾನು ನೋಡಿದೆ ಇಲ್ಲಿ ತುಂಬ ಜನ ಆ ಬೂದುಗುಂಬಳಕಾಯಿನಲ್ಲಿ ಒಂದು ಕುಷ್ಮಾಂಡ ಆರತಿಯನ್ನು ಮಾಡ್ತಾಯಿದ್ರು.
ಹ್ಞೂ ಇಲ್ಲಿ ಕೂಷ್ಮಾಂಡ ಆರತಿ ಸದಾ ಇಲ್ಲಿ ಸರ್ಪ ಸಂಚಾರ ಆಗಿರೋದ್ರಿಂದ ಆ ಸರ್ಪವನ್ನು ನಾವು ರಾಹುಗ್ರಹಕ್ಕೆ ಹೋಲಿಸ್ತೇವೆ.
ಅದ್ರ ವಿಶೇಷ ಏನಿಲ್ಲಿ? ಹಾಂ ಹಾಂ ಓಕೆ
ಆ ರಾಹುಗ್ರಹಕ್ಕೆ ಪ್ರೀತ್ಯರ್ಥ ಇರೋದು ಕೂಷ್ಮಾಂಡ.
ಓಕೆ
ಆ ಕೂಷ್ಮಾಂಡದಿಂದ ಆರತಿ ಮಾಡೋದ್ರಿಂದ ಸರ್ಪ ದೋಷ ಇರುವಂಥವ್ರು, ಸಂತಾನಹೀನತೆಯಿಂದ ನರಳುತ್ತಾ ಇರುವಂಥವ್ರು, ಹಾಗೆ ಮಾಟಮಂತ್ರ ದೋಷ ಇರುವಂಥವ್ರು, ಹಾಗೆ ಎನಿ ನೆಗೆಟಿವ್ ವೈಬ್ರೇಷನ್ಸ್ ಯಾರೇ ಇರಲಿ, ಆ ಕೂಷ್ಮಾಂಡ ಆರತಿನ ತೊಗೊಂಡು ಒಂದು ಮೂರು ಸುತ್ತು ಭಗವಂತನ ಸುತ್ತಾಕಿದ್ದೆ ಆದರೆ ಖಂಡಿತ ಅನೇಕ ಒಳಿತನ್ನು ಕಂಡಂಥವ್ರು ಸಾಕಷ್ಟು ಈ ಕ್ಷೇತ್ರ ನಮಗೆ ಸಿಗ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನೀವು ಅಮಾವಾಸ್ಯೆ ಪೌರ್ಣಮಿ ಆದರೆ ಜನ ಜಾತ್ರೆ ಇರುತ್ತೆ ಖಂಡಿತ.
ಮೈಸೂರು ಮಹಾರಾಜರು ಕೂಡ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಯಿತು, ಅದ್ರ ಬಗ್ಗೆ ತಿಳಿಸ್ಬೋದಾ?
ಮೈಸೂರು ಮಹಾರಾಜರು ಕಳೆದ ಒಂದು ವಾರ್ಷಿಕೋತ್ಸವ ದಿನ ಬಂದು ಈ ಒಂದು ದೇವಸ್ಥಾನದ ಒಂದು ಅಭಿವೃದ್ಧಿಗೆ, ಒಂದು ದೇವಸ್ಥಾನ ಒಂದು ಅಭಿವೃದ್ಧಿ ಮಾಡೋಕ್ಕೆ ಒಂದು ಬೃಹತ್ತಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ವಿ, ರಾಜಗೋಪುರ ಸಹಿತ.
ಹಾಂ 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 ಓಕೆ
ಅದು ಬಂದು ಶಂಕುಸ್ಥಾಪನೆ ಮಾಡಿ ಹೊರಡ್ತಾರೆ.
ಹಾಂ ಹಾಂ
ಅವರು ಬಂದು ಚಾಮುಂಡೇಶ್ವರಿ ಪೂಜೆ ಮಾಡುವಂಥ ಆರಾಧಕರು ಈ ಬಂದು ಶಿವನಿಗೆ ಬಿಲ್ವಾರ್ಚನೆಯನ್ನು ಮಾಡ್ತಾರೆ. ಅವರು ಸಹ ತುಂಬ ಸಂತೋಷ ಪಡ್ತಾರೆ ಕ್ಷೇತ್ರವನ್ನು ನೋಡಿ. ಅವ್ರಿಗೂ ಏನೋ ಒಂದು ಪಾಸಿಟಿವ್ ಎನರ್ಜೀಸ್ ಆಯಿತು, ಇಲ್ಲಿ ಬಂದೋದ್ರು.
ಹೌದು. ನಮ್ಮ ಇವಾಗ ನೋಡಿ, ಅದು ಪ್ರತಿಯೊಬ್ಬರಿಗೂ ಮಹಾರಾಜರ ಸಹಿತವಾಗಿ ಪ್ರತಿಯೊಬ್ಬರಿಗೂ ಒಂದು ಕನಕ ಇದೆ, ಕರ್ನಾಟಕದಲ್ಲಿ ಒಂದು ಕೆಂಪು ಜ್ಯೋತಿರ್ಲಿಂಗ ಇದೆ, ಒಂದು ಕೆಂಪು ಶಿವಲಿಂಗ ಇದೆ ಅಂತ ಹೇಳಿದಾಗ ಅದು ಕೇಳೋದಕ್ಕೆ ಒಂಥರ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಥರ ಅನ್ಸತ್ತೆ.
ಇವತ್ತು ಎಂ ಪಿನೂ ಆಗಿದ್ದಾರೆ ಅವರು. ಖಂಡಿತ ಒಂದು ಖಂಡಿತ.
ಹಾಗೆ ಗುರುಗಳೇ, ಈ ಅಘೋರಿಗಳು ಏನು ಬಂದಿದ್ರು, ಅವರು ಎಲ್ಲಿ ಅನೌನ್ಸ್ ಮಾಡಿದ್ರು, ಎಷ್ಟು ಜನದ ಮುಂದೆ ಅನೌನ್ಸ್ ಮಾಡಿದ್ರು, ಇದು ನನಗೊಂದು ಕುತೂಹಲ ಇದೆ. ಯಾಕಂದರೆ ಇದೊಂದು ಕತೆ ಕೇಳಿದ್ದೀನಿ, ಅದನ್ನು ನಿಮ್ಮ ಬಾಯಲ್ಲೇ ಕೇಳೋಣ ಅಂತ ಹೇಳಿ.
ಓಕೆ, ಖಂಡಿತ.
हमने वहां बेंगलोर रामनगर जिला में तेरहवा ज्योति का मैंने उनका प्रदक्षिणा करके और उनको घोषित कर दिया, आज से तेरह ज्योति माने जाएंगे।
ಮಹಾಕೈಲಾಸಪುರಿ ಅಘೋರಿಗಳು ಇವರು ಐದು ಸಾವಿರ ಅಘೋರಿಗಳಿಗೆ ಮುಖ್ಯಸ್ಥರು.
ಹಾಂ ಹಾಂ ಗು
ಇವರು ಅಘೋರಿಗಳಿಗೆ ಮುಖ್ಯಸ್ಥರಾಗಿರ್ತಾರೆ ಇವರು, ಮಹಾಕಾಳ್ ಬಾಬಾ ಅಂತ.
ಐದು ಸಾವಿರ ಅಘೋರಿಗಳಿಗೆ. ಓಕೆ. ಹ್ಞೂ ಹ್ಞೂ
ಅವರು ಬಂದು ಇಲ್ಲಿ ಒಮ್ಮೆ ಹೇಳ್ತಾರೆ, ನಾವು ಏನೋ ಹೇಳಿದ್ರು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ ನಾವು.
ಓಕೆ. ಹಾಂ ಹಾಂ
ಆದರೆ ಕೇರಳಕ್ಕೆ ಹೋಗ್ತಾರೆ. ಕೇರಳಲ್ಲಿ ಸುಮಾರು ಒಂದು ನೂರು ನೂರಿಪ್ಪತ್ತು ಹೋಮದ ಕುಂಡ ಇರುತ್ತೆ.
ಹಾಂ ಹಾಂ
ಸುಮಾರು ಒಂದು ಹತ್ತರಿಂದ ಹದಿನೈದು ಲಕ್ಷ ಜನ ಸೇರಿರ್ತಾರೆ.
ಓಕೆ.
ಆ ಒಂದು ಸ್ಥಳದಲ್ಲೇ ನಿಂತು ಅವರು ಅನೌನ್ಸ್ ಮಾಡ್ತಾರೆ. ಅದು ವಿಡಿಯೋ ಕ್ಲಿಪ್ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ ನೋಡಿ.
ಹಾಂ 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 ಹಾಂ
ಅಲ್ಲಿ ಹೇಳ್ತಾರೆ, ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿ ಹದಿಮೂರನೇ ಜ್ಯೋತಿರ್ಲಿಂಗ ಇದೆ ಅಂತ ಹೇಳ್ತಾರೆ. ಅಲ್ಲಿರುವಂಥ ಭಕ್ತರಿಗೆ ಆಶ್ಚರ್ಯ ಆಗಿರುತ್ತೆ. ಅದಕ್ಕಿಂತ ಮುಖ್ಯವಾಗಿ ನಮಗೆ ತುಂಬ ಆಶ್ಚರ್ಯ ಅನ್ನಿಸ್ತು. ಇಲ್ಲಿನ ಒಂದು ದೇವಸ್ಥಾನದ ಬಗ್ಗೆ ಕೇರಳಲ್ಲಿ ಹೋಗಿ ಅವರು ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಇದು ಲಿಂಗದ ಮಹತ್ವ ಅಥವಾ ಸ್ಥಳ ಮಹತ್ವ ಒಂದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇದು.
ಹೌದು, ಆಗಲಿ ಗುರುಗಳೇ. ಇಲ್ಲಿ ಪೂಜೆ ಯಾವತ್ತು ಯಾವತ್ತಿರತ್ತೆ, ಯಾವ ಟೈಮಲ್ಲಿರತ್ತೆ?
ಇಲ್ಲಿ ಪ್ರತಿನಿತ್ಯ ದೇವಸ್ಥಾನ ಬೆಳಗ್ಗೆ ಎಂಟರಿಂದ ಸಂಜೆ ಎಂಟು ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಮಧ್ಯಾಹ್ನ ಬಿಡುವಿನ ವೇಳೆ ಎರಡರಿಂದ ಒಂದು ನಾಲ್ಕು ಗಂಟೆವರೆಗೂ ಬಿಡುವಿನ ವೇಳೆ ಇರುತ್ತೆ. ಪ್ರತಿನಿತ್ಯ ಪೂಜೆ ಜರುಗುತ್ತೆ. ಹಾಗೆ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ತುಂಬ ವಿಶೇಷವಾದಂಥ ಒಂದು ಶಕ್ತಿ ಇರುವಂಥ ಒಂದು ಪೂಜೆಗಳಿರುತ್ತೆ. ಕಾಲಭೈರವ ಸಹಿತ ನಡೆಯುವಂಥ ಪ್ರತ್ಯಂಗಿರ ಹೋಮ ಇರುತ್ತೆ ಇಲ್ಲಿ. ಆ ಹೋಮದಲ್ಲಿ ಬರುವಂಥವ್ರು ಮನೆಯಿಂದ ಒಂದು ಅರ್ಧ ಕೆ ಜಿ ಒಣಮೆಣಸಿನ್ಕಾಯಿನ ತೊಗೊಂಡು, ನೀವು ನೋಡಿರ್ಬೋದು ಮನೆಯಲ್ಲಿ ಒಬ್ಬೊಬ್ಬರೇ ಕೂತಿರ್ತಾರೆ, ಹೆಣ್ಮಕ್ಳಿರ್ಬೋದು, ಯಾರೋ ಮಲಗಿರುವಂಥ ಸಮಯದಲ್ಲಿರ್ಬೋದು. ಸರ್ ನನಗೇನೋ ಕರಿನೇರ್ಲು ಓಡಾಡ್ದಂಗೆ ಆಯಿತು ಅಂತಾರೆ, ಕಿಚನಲ್ಲಿ ನಿಂತಿರ್ತಾರೆ, ಗುರುಗಳ ಹಿಂದೆ ಯಾರೋ ಕರ್ದಂಗೆ ಆಯಿತು ಅಂತಾರೆ.
ಹೌದು,
ಈ ಥರ ನೆಗೆಟಿವ್ ಎನರ್ಜೀಸ್ನ ಇಲ್ಲಿ ಬಂದು ಮನೆಗೆ ಒಂದು ಮೂರು ಸುತ್ತ ಮೆಣಸಿನ್ಕಾಯಿ ಸುತ್ತಕೊಂಡು ತಂದು ಇಲ್ಲಿ ಹೋಮಕ್ಕೆ ಕೂತು ಹೋಮಕ್ಕೆ ಅದು ಹಾಕಿ ಅವ್ರದ್ದು ಅವರಲ್ಲೇ ದೃಷ್ಟಿ ತೆಗೆದು, ಇನ್ನೊಂದು ಬಹಳ ವಿಶೇಷ ಇಲ್ಲಿ ಅಂತ ಹೇಳಿದ್ರೆ, ನಾವೇ ಖುದ್ದಾಗಿ ಬರುವಂಥ ಭಕ್ತಾದಿ ಕೈಯಿಂದ ಹೋಮಕ್ಕೆ ಮೆಣಸಿನ್ಕಾಯಿನ ಹಾಕಿಸ್ತೀವಿ.
ನೆಗೆಟಿವ್ ಎನರ್ಜಿ.
ನಾವೆಲ್ಲೋ ಕೂರಿಸಿ ಎಲ್ಲೋ ಸಂಕಲ್ಪ ಮಾಡಿ ಇಲ್ಲಿ ಮಾಡಿಸೋದಿಲ್ಲ. ಅವರಲ್ಲಿರುವಂಥ ನೆಗೆಟಿವ್ ವೈಬ್ರೇಷನ್ಸು ಆ ಹೋಮದಿಂದ ಖಂಡಿತ ಬಗೆಹರಿದಂಥ ಉದಾಹರಣೆಗಳು ಸಾವಿರಾರು ಇದೆ ಈ ಸ್ಥಳದಲ್ಲಿ.
ಹಾಗೆ ಗುರುಗಳೇ, ಇಲ್ಲಿಗೆ ಈ ಊರಿಗೆ, ಇದು ಈ ಕ್ಷೇತ್ರಕ್ಕೆ ಬರೋದು ಹೇಗೆ? ಈಗ ಕಾರಿರೋರು Location ಹಾಕ್ತೀವಿ ಬರ್ತಾರೆ, ಬಸ್ಸಲ್ಲಿ ಬರುವಂಥವ್ರಿಗೆ?
ಹೌದಾ, ಖಂಡಿತ. ಬಸ್ಸಲ್ಲಿ ಬರುವಂಥವ್ರಿಗೆ ನೀವು Bengaluru ಇಂದ ಬರೋದಾದರೆ ಸೀದಾ ಬಿಡದಿ ಅನ್ನೋ ಬಸ್ ಹತ್ತಿದ್ರೆ ವಂಡರ್ಲಾ ಗೇಟ್ ಅನ್ನೋ ಒಂದು ಸ್ಟಾಪ್ ಇರುತ್ತೆ.
ಹಾಂ,
ವಂಡರ್ಲಾ ಗೇಟ್ ಇಳ್ಕೊಂಡು, ವಂಡರ್ಲಾ ಇವತ್ತು ನೋಡಿರ್ಬೋದು, ಜಗತ್ ಪ್ರಸಿದ್ಧಿ ಆಗಿದೆ. ಆ ವಂಡರ್ಲಾ ಹತ್ರ ಇಳ್ಕೊಂಡಿದ್ದ ತಕ್ಷಣ ಅಲ್ಲಿ ಯಾರೇ ಆಟೋ ಅವ್ರನ್ನ ಕೇಳಿದ್ರು ಅವ್ರು ಕರ್ಕೊಂಬಂದು ದೇವಸ್ಥಾನಕ್ಕೆ ಬಿಡ್ತಾರೆ.
ಹೌದು,
ಹಾಗೆ ಮೈಸೂರು ಕಡೆಯಿಂದ ಬರುವಂಥವ್ರು ಬಿಡದಿ ದಾಟಿ ಮುಂದೆ ವಂಡರ್ಲಾ ಅಂತ ಸ್ಟಾಪ್ ಕೊಡ್ತಾರೆ. ಅಲ್ಲೇ ಬಂದು ಇಳ್ಕೊಂಡು ಯಾರೇ ಆಟೋ ಅವ್ರನ್ನ ಕೇಳಿದ್ರು ಅವ್ರ ಸ್ಥಳವನ್ನು ತೋರಿಸ್ತಾರೆ.
ವಂಡರ್ಲಾ ಒಟ್ನಲ್ಲಿ ಲ್ಯಾಂಡ್ ಮಾರ್ಕ್ ಇಲ್ಲಿ.
ವಂಡರ್ಲಾ land bar.
Okay. ಹಾಗೆ ಗುರುಗಳೇ, ಇಲ್ಲಿ ಬಂದಂಥವ್ರಿಗೆ ಊಟದ ವ್ಯವಸ್ಥೆ?
ಖಂಡಿತ ಅಮಾವಾಸ್ಯೆ ಮತ್ತು ಪೌರ್ಣಿಮೆಗಳಲ್ಲಿ ಊಟದ ವ್ಯವಸ್ಥೆ ಇದೆ. ಮುಂದಿನ ದಿನಗಳಲ್ಲಿ ಪ್ರತಿನಿತ್ಯ ಬರುವಂಥ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಮ್ಮ ಇಚ್ಛೆ ಇದೆ, ಭಗವಂತನ ಸಂಕಲ್ಪ ಇದೆ, ನೋಡೋಣ.
ಓಕೆ, ಆಗಲಿ. ಆ ಶಕ್ತಿ ಭಗವಂತ ತಮಗೂ ಕೊಡಲಿ, ನಡೆಸ್ಕೊಡ್ಲಿ.
ಖಂಡಿತ ಸರ್.